ಆಕಾಶ್, ಏ ಆಕಾಶ್.
ಹಾ, ಬಣ್ಣಾರ್ ಗೌಡ್ತೀರಿ.
ಲೈಟ್ ಬರೋ ಟೈಮ್ ಆಗೈತ್, ನೀರ್ ಅದ್ ಹಾಸಾಕ್ ಹೋಗೋದ್ ಗೊತ್ತೈತೆ ಇಲ್ಲ?
ಅದ ಕಾರ್ ಒರ್ಸ್ಲಾತೇನ್ ಗೌಡ್ತೀರಿ, ಸದ್ಯ ಹೋಗತ್ತನ್ರಿ.
ಆ ರಾಜ ಎಲ್ಲದ, ಅವನು ಕರ್ಕೊಂಡ್ ಹೋಗ.
ಹಾ, ಆಯ್ತ್ರಿ ಗೌಡ್ತೀರಿ.
ಮಮ್ಮ ಮಮ್ಮ.
ಅಲ್ಲೋ ಗೌಡ್ ಹರ್ಯಾಣ ಹಿಡಿದು ಬೇಲೆ ಐತಾಳೆ, ಎಲ್ಲಿ ಹೋಗಿದಿ?
ಏ ಮಮ್ಮ, ಐದಕ್ಕೆ ಎಬ್ಸಾಳು ನನಗೆ ಫೋನ್ ಹಚ್ಚಿ ಹೆಂಡ್ಕಾಸ್ ಮಾಡ್ಬಾ ಅಂತ ಹೇಳಿ ಸಂಡಾಸ್ಕು ಹೋಗ್ಲಕ್ ಟೈಮ್ ಕೊಡ್ಲಿಲ್ಪ. ಅದಕ್ಕೆ ಈಗ ಹೋಗಿ ಬನ್ನಿ, ಸ್ವಲ್ಪ ಲೇಟ್ ಆತು.
ಅದ ಅರ್ಜೆಂಟ್ದಾಗ ತೊಳ್ಕೊಂಡ್ ಬಂದಿವ, ಹಂಗ ಬಂದಿವ?
ಮಮ್ಮ, ನಿಮ್ಮ ಊಟ ಚಾಲು ಮಾಡಕ್ ಹೊಂಟಿಲ್ಲೋ, ಅಲ್ಲೇ ತಕೋತ್ ನಾ ನಡಿ.
ಅಲ್ಲೇ ಅಂತ ತೊಳ್ಕೊತೀವ, ಇದು ನಡಿ ಕಟ್ಟಿ ತಿರುಗೋಗು, ನಾ ಹೋಗಿ ಕಿಸಿ ಮೋಟರ್ ಚಲೋ ಮಾಡ್ಕೊಂಡ್ ಬರ್ತಾನ, ಹೋಗ.
ಹ್ಮ್
ಆಕಾಶ್, ಏನ್ ಹುಡುಗರು ಇದ್ಯಾಕ ಹಿಂಗ್ ಆಡ್ತಾರೋ, ಲವ್ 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 ಅಂತ ಹಿಂದೆ ಬೀಳ್ತಾರೋ.
ಸಾಕ್ ಸಾಕ್ ನೀ ಹಾಡಿದ್ದ. ಒಂದ್ಸಲ ನೀನ್ ಮಾರಿ ನೋಡ್ರಿ ಇನ್ನೊಂದ್ ಮಾರಿ ನೋಡಾಗಲ್ಲ ಅಂತದ್ರಾಗ ಯಾರೇ ನಿನ್ ಹಿಂದ್ ಬೀಳ್ತಾರು. ಅದು ಬಿಡು, ಅಂದಂಗ ನೀವತ್ ಕೆಲ್ಸಕ್ಕೆ ಯಾಕೆ ಬಂದಿಲ್ಲ?
ಅಕ್ಕಿನತ್ತಿಗೆ ಯಾರು ಹೋಗ್ತಾರೋ ಮಾರಾಯ, ಸಿಕ್ಕಾಪಟ್ಟೆ ಸೊಡ ಇಲ್ದ ಕೆಲಸ ಹಚ್ತಾಳು. ಅದಕ್ಕ ಆರಾಮಿಲ್ಲತ್ತ ಸುಳ್ಳು ಹೇಳಿ ಸುಟಿ ಮಾಡಿದ.
ಮತ್ತ ಈ ಕಡೆ ಯಾಕೆ ಬಂದಿ?
ನಿನ್ ನೋಡಾಕ.
ನಿಮ್ಮ ಅವ್ವ ನೋಡ್ರ ದುಡ್ಡು ದುಡ್ಡು ಸಾಯ್ಲಾಕ್ ಹತ್ತಾಳ, ನೀ ನೋಡ್ರ ಇಲ್ಲಿ ಸುಳ್ಳು ಹೇಳಿ ತಿರ್ಗಾಡತ್ತಿ. ಬಾ, ನಿಮ್ಮ ಅವ್ವನ ಮುಂದೆ ಹೇಳ್ತಾನ ಬಾ ಇವತ್ತು.
ಹೋಗೋ ಹೋಗ, ಹಂಗ ನಿನ್ ಲವ್ ಮಾಡತನತ್ತ ಅದ್ನು ಹೇಳ.
ಮಮ್ಮ, ಏನ್ ಜೋರ್ ನಡಿಸಿರ್ಲ, ಏನ್ ಮಾತಾಡತ್ತೇಳಿ ನಂಗೂ ಸ್ವಲ್ಪ ಹೇಳ.
ಅದೇನೋಪ, ಆಕಿ ನೀನ್ ಲವ್ ಮಾಡ್ಲತ್ತೇಳತ್ತ, ನಿನ್ ಮುಂದೆ ಹೇಳಾಕ ಧೈರ್ಯ ಇಲ್ಲಕ್ಕಾಕಿ ನನ್ನ ಮುಂದೆ ಬಂದ್ ಹೇಳ. ಹೋಗ್ ಪಟ್ನ ಹೋಗ್.
ಅಲ್ಲ ಅಂಜಲಿ, ನೀ ಅವನ ಮುಂದೆ ಯಾಕೆ ಹೇಳಕ್ ಹೋಗಿದ್ದಿ? ಡೈರೆಕ್ಟಾಗಿ ನನಗೆ ಹೇಳ್ಬೇಕಿಲ್ಲ.
ಹಾ, ನಾ ಏನ್ ಹೇಳೇನಿ?
ಅದ ನೀ ನಾನು ಲವ್ ಮಾಡತ್ತಿದ್ದ? ಮಮ್ಮ.
ಏನಾತು?
ಮಮ್ಮ, ಆಕೆ ಬಡ್ದ್ರ ಕರೆ, ಯಾಕೆ ಬಡದ್ರ ಗೊತ್ತಾಗ್ವತ್ತ.
ಅದ ಎದಕ್ಕಂತೇಳಿ ನನಗ್ ಗೊತ್ತೈತಿ, ಬಾ ಹೋಗುನು.
ಹಾ ಆಯ್ತಾಯ್ತಾ, ಕೊಟ್ ಕಳಿಸ್ತೇನೆ ತಮ್ಮ. ಹಾ
ಗೌಡ್ತಿರಿ, ನೀರ್ ಹಾಸಿ ಬನ್ರಿ.
ಆಯ್ತಾಯ್ತಾ, ನನ್ ಮಗ ಒಬ್ಬ ಊರಿಂದ ಬಂದಾನತ್ತ, ಹೋಗಿ ತಗೊಂಡ್ ಬರೋ ಹೋಗ.
ಹಾ ಆಯ್ತ್ರಿ.
ಮಾಮ ಬರಾಗ ನಂಗೊಂದು ವಿಮಲ.
ಏ ನೀ ಹೋಗೋ, ದನಗಳಿಗೆ ನೀರ ಮೇವ ನೋಡೋ ಹೋಗ.
ಈಕಿನ ಒಂದ್ ದೊಡ್ಡ ಎಮ್ಮೆ ಆಗ್ಯಾಳು, ಇನ್ ದನಗಳು ನೀರ ಮೇವ ಮಾಡ.
ಏನಂದಿ?
ಏನಿಲ್ರಿ ಗೌಡ್ತೀರಿ, ಹೋಗ್ತೇನ್ರಿ.
ಬರಪ್ಪ ಕಿರಣ, ಆರಾಮದಿ?
ಆರಾಮದೇನಮ್ಮ, ನೀವು ಹೆಂಗಿದ್ರಿ?
ನಾನು ಆರಾಮದಿನಪ್ಪ, ಬಾ ಕುಂಡ್ರು. ಅಭ್ಯಾಸದ ಹೆಂಗೈತಪ್ಪ, ಓದೋದು ಬರ್ಕೋದು?
ಎಲ್ಲ ಚಲೋ ಐತಿ.
ಹೌದಾ, ಚೆನ್ನಾಗಿ ಓದ್ಕೋ. ಆ ದೂರ ಊರಿಗೆ ಹೋಗಿದಿ ಓದ್ಕೊಲಕ್ಕ, ಚೆನ್ನಾಗಿ ಓದ್ಕೋ. ಹೋಗ್ ಕೈಕಾಲ್ ಮುಖ ತೊಳ್ಕೊಂಡ್ ಬಾ, ಊಟ ಮಾಡಕತ್ತ.
ಇವತ್ತೇನಾರ ಆಗ್ಲಿ ಇವ್ ನನ್ Preeti ಹೇಳತ್ತನ್. ಯಾಕೋ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಇದೇನ್ಪಾ ಎಲ್ಲಾ ಪಿಕ್ಚರ್ ಒಳಗ್ ಹುಡುಗ ಹುಡುಗಿಗಂದ್ರ ಇಲ್ಲಿ ಹುಡುಗಿ ಹುಡುಗನತ್ತಾಳು. ಮಾಮ ಅಂಜಲಿ ಒದ್ರಾತಾಳ.
ಏ ಸುಮ್ಮನೆ ನಿನ್ ಕೆಲಸ ನೀ ಮಾಡೋ.
ಏನು ನಾ ಇಲ್ಲಿ ಮಾತಾಡ್ಸೆ ಮಾತಾಡ್ಸತ್ತೀನಿ, ನಿನ್ ಪಾಡ್ದ್ ನೀ ಕೆಲ್ಸನ ಮಾಡತ್ತಿ?
ನಿನಗ ಮಾಡಾಕ್ ಕೆಲಸ ಇಲ್ಲ, ನನಗ ಕಂಡಾಪಟ್ಟಿ ಕೆಲಸ ಐತಿ. ಸುಮ್ಮ ಇಲ್ಲಿ ಹೋಗ
ಹೋಗ್ತನು, ಆದ್ರ ನಿಂಗೇನು ಹೇಳ್ಬೇಕ್ ನಾ.
ನೋಡು. ಸುಮ್ಮ ನನ್ನ ಟೈಮ್ ವೇಸ್ಟ್ ಮಾಡಬೇಡ. ಏನ್ ಹೇಳಕದಿ ಹೇಳು, ಪಟ್ನ ಜಾಗ ಖಾಲಿ ಮಾಡಿಲ್ಲ. ಏ ಇದೇನ್ ಮಾಡತ್ತೀನಿ?
ನಿನ್ Preeti ಮಾಡತ್ತೇನಿ.
ಏ ಹುಚ್ಚರ್ಗತೆ ಏನಾರೇ ಮಾತಾಡ್ಬೇಡ, ಸುಮ್ಮನೆ ನಿನ್ ಕೆಲಸ ನೀ ಮಾಡೋಗ.
ಯಾಕೆ ಖರೆ ಹೇಳತ್ತನ್ಯೋ, ನಿನ್ ಬಾಳ್ Preeti ಮಾಡತ್ತನ್ಯ.
Preeti, ನಾ ದುಡಿ ರೊಕ್ಕನಾಗ ನಮ್ಮ ಅಪ್ಪ ಅವನ ನೋಡ್ಕೋದಾಗ್ವತ್ತ, ಇನ್ನು ನಿನ್ನಂಗ ಸಾಕಲ್ನೇ.
ಏ ನೀವ್ ಒಬ್ಬ ಯಾಕೆ ದುಡಿತಿ? ನಾವ್ ಇಬ್ರು ದುಡಿಯೋನು, ಇಬ್ರು ಕೂಡ ಜೀವನ ನಡ್ಸೋನು.
ಅಂಜಲಿ, ಜೀವನ ನಡೆಸುದು ಅಷ್ಟು ಈಜಿ ಅಲ್ಲ. ಸುಮ್ಮ ನಾ ಹೇಳು ಮಾತು ಕೇಳ. ನಿಮ್ಮ ಮನ್ಯಾಗ ಎಲ್ಲಿ ಮದ್ವಿ ಮಾಡ್ಕೊಡ್ತಾರ ನೋಡ, ಅಲ್ಲಿ ಮದುವೆಯಾಗಿ ಆರಾಮಾಗಿರ.
ಯಾಕೆ ಜೀವನ್ದಾಗ ಮದ್ವಿ ಆದ್ರ ನಿನ್ ಜೊತೆನ, ಇಲ್ಲಾದ್ರ ನಂಗ್ ಮದ್ವಿನ ಬ್ಯಾಡ.
ನೋಡು, ನಾ ಹೇಳಷ್ಟ್ ಹೇಳೀನಿ, ನೀನಂದ್ರ ನಾ ಮದ್ವೆ ಆಗಕ್ ಆಗುದಿಲ್ಲ. ಏನ್ ಮಾಡ್ತಿ ಮಾಡ.
ಹೇ ಆಕ್ಯಾ,
ನಾ ಅಂದ್ರ ನಿಂಗೆ ಅಷ್ಟ್ ಇಷ್ಟನಾ?
ಯಾಕೆ ನೀ ಅಂದ್ರ ನನ್ಗ್ ಜೀವನಕ್ಕಿಂತ ಹೆಚ್ಚ ಇಷ್ಟಾನು.
ನೀ ಯಾವತ್ತೂ ನನ್ನ ಕೈ ಬಿಡುದಿಲ್ಲ.
ಯಾಕೆ ಈ ಜೀವ ಇರುತ್ತನ ಈ ಕೈ ಬಿಡಂಗಿಲ್ಲ. ಈ ಕೈ ಬಿಟ್ಟ ಬಳಕ ನನ್ ಜೀವನ ಇರಂಗಿಲ್ಲ.
ಸರ ಎಟ್ ಯಾಕಾಗಲ್ರಿ, ಒಟ್ಟು ಆ ಪ್ಲಾಟ್ ಇವತ್ತು ನಮಗೆ ಬೇಕು. ನೀವು ಯಾರಿಗೂ ಕೊಡಕ್ಕೆ ಹೋಗ್ಬೇಡ್ರಿ. ಇಲ್ರಿ ನಾ ಬರ್ತನೋ, ನನ್ಗೆ ಬೇಕಾದ.
ಏ ಮಾಮ, ಗೌಡ್ ಬರತಾನ ಅಲ್ಲಿ.
ಸರ ಒಂದು ನಿಮಿಷ ರೀ.
ನೋಡು, ನಾ ನಾನು ನಿಂಗೆ ಆಮೇಲೆ ಸಿಗ್ತೇನೆ, ನೀ ಹೋಗ್.
ಏ ಕೆಲಸ ಆತಿಲ್ರಿ,
ಇನ್ನೊಂದ್ ಸ್ವಲ್ಪ ಐತ್ರಿ ಗೌಡ್ರ.
ಲಗುಟ್ ಲಗುಟ್ ಮುಗಿಸ್ರಿ.
ಏ ಅಂಜು, ಮೊದಲ ಒಂದ್ಸಲ ನೀನ್ ಮಾರಿ ನೋಡ್ರ ಇನ್ನೊಂದ್ಸಲ ನೀನ್ ಮಾರಿ ನೋಡ್ಬಾರ್ದು ಅನಸ್ತೈತ. ಆದ್ರ ಪ್ರೀತಿ ಕಣ್ಣಿಲ್ಲ ಅಂತೇಳಿ ಎದಕ್ ಹೇಳ್ತಾರ ಅಂತೇಳಿ ಈಗ ಗೊತ್ತಾತ. ಆದ್ರ ಅದ ಈಗ ನನಗ ಈಗ ನಿನ್ನ ಬಿಟ್ಟು ಕಿಶಿಂದ ಒಂದ್ ಕ್ಷಣ ಇರುದಾಗ್ವಾತಾಗೈತಿ.
ಯಾಕೆ ಇದ ನಾವು ಪ್ರೀತಿ ಅಂದ್ರ. ಆಕೆ ಒಬ್ಬರೇ ಎಟ್ಟತ್ತ ಕೆಲ್ಸ ಮಾಡ್ತೀಯ? ನಾನು ಮಾಡ್ತೇನೆ ಕೂಡ, ನಂಗೂ ಟಾವೆಲ್ ಸುತ್ತ ನೋಡು.
ನಿಮಗೂ ಕೆಲಸ ಮಾಡ್ಬೇಕು ಅನ್ನೋ ಆಸೆ ಐತಿ.
ಹಾ
ಏ ಬಾರ ಇಲ್ಲಿ.
ಹಾಂ ಗೌಡ್ರ.
ಏನಿದೆ?
ಗೌಡ್ರಿದು ಕೇಕ್ ಐತ್ರಿ.
ಕೇಕ ಯಾರ್ದೈತಿ ಇವತ್ತು ಬರ್ತಡೆ?
ಇವತ್ತು ಅಂಜಲಿ ಬರ್ತಡೇ ಐತ್ರಿ, ಅದಕ್ಕೆ ಕೇಕ್ ರೀ.
ಅಂಜಲಿದ್ ಬರ್ತಡೆ ಇದ್ರ ನೀ ಯಾಕೆ ಒಯ್ಯತಿ?
ಮಾಮ ಕೇಕ್ ತೊಗೊಂಬಂದಿದ್ರಿ, ಅದಕ್ಕೆ ಒಯ್ಲಾತೀನಿ ರೀ.
ಹೌದಾ?
ಹಾಂ ರೀ.
ಒಯ್ ಒಯ್.
ಇನ್ನ ಯಾಕೆ ಬರ್ವಾಳಿಕಿ? ಹಾ ಬಂದಿರ್ತರಿ. ಅಲ್ಲ, ನೀ ಎಷ್ಟೊತ್ತು ಮಾಡ್ಲಾತಿ? ಇನಕ ಇನಕ ನಿನ್ ಸಂಬಂಧ ಕಾಯ್ಲಾತೀನಿ.
ಹೌದು, ನನ್ನ ಸಲುವಾಗಿ ಕಾಯತಿ. ಏನ್ ವಿಷಯ?
ನಿನಗೊಂದು ಸರ್ಪ್ರೈಸ್ ಕೊಡೋದೈತಿ.
ಸರ್ಪ್ರೈಸ ಏನದ?
ಕಣ್ ಮುಚ್ಕೋ, ಎರಡು ಕೈ ಮುಂದ್ ಮಾಡ.
ಓಪನ್ ಮಾಡು. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೌದು, ಇವತ್ ನನ್ ಹುಟ್ಟಿದ ದಿನ ನಂಗ ಗೊತ್ತಿಲ್ಲ.
ನಿನಗ್ ಗೊತ್ತಿರುದಿಲ್ಲ ಅದ, ನನಗ್ ಗೊತ್ತಿರ್ತೈತಿ ಅದು.
Thank you so much. ಇದಷ್ಟ ನಂಗೆ ಗಿಫ್ಟ್ ಏನಿಲ್ಲ?
ನೋಡು, ನಾ ಕೇಕ್ ತಂದಿದ್ದ ಹೆಚ್ಚ, ನನ್ನ ಕೈಯಾಗ ಗಿಫ್ಟ್ ಕೊಡೋದು ಆಗುದಿಲ್ಲ.
ಗಿಫ್ಟ ಸುಮ್ ಕೇಳಿನ್ಯ, ನೀ ಸಿಕ್ಕಿರೋದ ನಂಗೆ ದೊಡ್ಡ ಗಿಫ್ಟ್.
ಹೌದಾ?
ಹ್ಮ್.
ಅಲ್ಲಿ ಗೌಡ್ತಿಗೆ ನಾ ಹೇಳಲ್ದ ಬಂದೀನಿ, ಏನ ನಾ ಅರ್ಜೆಂಟಾಗಿ ಹೋಗ್ಬೇಕು, ನಾ ಮತ್ತೆ ನಿನಗೆ ಸಿಗ್ತಾನ. ಹಾ, ಬಾಯ್.
Happy birthday Anjali. Wish you happy birthday ರೀ.
Thanks ರೀ.
ನನ್ನ ಕಡೆದಿಂದ ಇದೊಂದು ಸ್ಮಾಲ್ ಗಿಫ್ಟ್ ರೀ ನಿಮಗೆ.
Thank you so much ರೀ.
It's okay ರೀ.
ಬರ್ತೇನ್ರಿ.
ಹಾಂ ರೀ. ನನ್ನ ಕಡೆದಿಂದ ಇದೊಂದು ಸ್ಮಾಲ್ ಗಿಫ್ಟ್ ರೀ ನಿಮಗೆ.
ಹಲೋ.
ಹಲೋ, ನಾ ರೀ ಕಿರಣ್.
ಯಾರ್ರಿ? ಹಾ ಹೇಳ್ರಲ್ಲ.
ಏನು ಮಾಡತ್ತೀರಿ?
ಏನಿಲ್ರಿ, ನಿಮ್ದ ವಿಚಾರ ಮಾಡತ್ತಿದ್ನ್ರಿ.
ನಾ ಕೊಟ್ಟಿರೋ ಗಿಫ್ಟ್ ಹೆಂಗೆ ಅನಿಸ್ತೀರಿ?
ಹಾ ಚಲೋ ಐತ್ರಿ.
ಹಿಂಗಾರ ನಾಳೆ ಒಂದು ಸ್ವಲ್ಪ ನಿಮ್ಮ ಸಂಗಟ ಮಾತಾಡ್ಬೇಕಿತ್ರಿ, ದೇವಸ್ಥಾನಕ್ಕೆ ಬರ್ತೀರಿ?
ಹಾ ಬರ್ತೇನ್ರಲ್ಲ.
ಏಯ್, ಎಲ್ಲಿ ಹೊಂಟಿ?
ಆ ನನ್ ನನ್ ಗೆಳತಿನ ಹೊಂಟಿದನ.
ಆಯ್ತಾ, ಹೋಗಿ ಜಲ್ದಿ ಬಾ.
ಎಷ್ಟೊತ್ತಾತು ವೇಟ್ ಮಾಡತ್ತನ್ರಿ, ಯಾಕೆ ಇಷ್ಟು ಲೇಟ್ ಮಾಡ್ರಿ?
ಹಾ, ಲೇಟ್ ಆತ್ರಿ ಸ್ವಲ್ಪ. ಹೌದು, ಏನೋ ಮಾತಾಡ್ಬೇಕಂತ ಅಂದಿದ್ರಲ್ಲೇ.
ಅಂಜಲಿ ಅವ್ರೆ, ನಾ ನಿಮ್ಮನ್ನ ಲವ್ ಮಾಡತ್ತೀನಿ ರೀ. I love you.
ಇದಷ್ಟ ನಂಗೆ ಗಿಫ್ಟ್ ಏನಿಲ್ಲ.
ನೋಡು, ನಾ ಕೇಕ್ ತಂದಿದ್ದ ಹೆಚ್ಚ, ನನ್ನ ಕೈಯಾಗ ಗಿಫ್ಟ್ ಕೊಡೋದು ಆಗುದಿಲ್ಲ.
ನನ್ನ ಕಡೆದಿಂದ ಇದೊಂದು ಸ್ಮಾಲ್ ಗಿಫ್ಟ್ ರೀ ನಿಮ್ಗೆ.
ನಿಮ್ದು ಎಜುಕೇಶನ್ ಎಲ್ಲಿ ಮುಗ್ದೈತ್ರಿ?
ಬೆಂಗಳೂರಾಗ ರೀ.
ಹೌದ್ರಿ.
ನಿಮ್ದು ರೀ?
ನಮ್ದು ಇಲ್ಲೇ ಆಗೈತ್ರಿ.
ಹೌದ್ರಿ.
ಹ್ಮ್.
ಅಂಜಲಿ, ನಾವು ಲವ್ ಮಾಡೋದು ನಿಮ್ಮ ಮನ್ಯಾಗ ಗೊತ್ತೈತಿ?
ಹ್ಮ್ ಹ್ಮ್ ಗುರ್ತಿಲ್ರಿ.
ನಮ್ಮ ಮದುವೆ ಹೆಂಗೆ?
ನಾ ಯಾರನ್ನ ಇಷ್ಟ ಪಡ್ತೇನ್ರಲ್ಲ ಅವ್ರ ಜೊತೆನ ನಮ್ಮ ಅವ್ವ ಮದ್ವೆ ಮಾಡ್ತಾಳ್ರಿ.
ಹಂಗಾರ ನಾವು ಯಾವಾಗ ಮದುವೆ ಆಗುನು?
ನೀವ್ ಯಾವಾಗ ಹೇಳ್ತೀರ ಅವಾಗ್ರಿ.
ಮದುವೆ ಆಗುದಿದ್ರ ಮತ್ತ ನಾನ್ಯಾಕೆ ಪ್ರೀತಿ ಮಾಡಿದೆ?
ಏ, ಏನು ಹೇಳತ್ತೀನಿ?
ಅದೇನಿಲ್ರಿ, ನೀವು ಹೋಗಿರ್ರಿ ಸ್ವಲ್ಪ, ನಾ ಅವ್ರ ಕೂಡ ಪರ್ಸನಲ್ ಮಾತಾಡಿ ಬರ್ತೇನೆ.
ಅಲ್ಲ, ನಿನ್ ಜೀವ ಇರೋ ಮಟ ನಾನು ಕೈ ಬಿಡುದಿಲ್ಲ ಅಂದಿದ್ದಿ. ಈಗ ರೊಕ್ಕ ಇರೋ ನನ್ನ ಕೈ ಬಿಟ್ಟು ಅವನ ಕೈ ಹಿಡಿದಿದ್ದಿ.
ನನ್ನ ಬರ್ತಡಕ್ ಸಣ್ಣ ಗಿಫ್ಟ್ ಕೊಡೋ ಯೋಗ್ಯತೆ ಇಲ್ಲ ನಿನಗ. ಇನ್ ಜೀವನ್ ಪರ್ತಿ ನಾನು ಹೆಂಗ್ ಸಾಕ್ತೀನಿ?
ನಿನಗ ಬರ್ತಡೇ ಗಿಫ್ಟ್ ಕೊಡು ಯೋಗ್ಯತೆ ನನಗಿಲ್ಲ ಅಂತ ಗೊತ್ತಿದ್ರು ಮತ್ ನನ್ಯಾಕೆ ಪ್ರೀತಿ ಮಾಡಿದಿ?
ಸುಮ್ ಟೈಮ್ ಪಾಸ್ಕ.
ಟೈಮ್ ಪಾಸ? ಹುಡುಗರನ್ನ ಕಾಲ ಹಾಕೋ ಚಪ್ಪಲ್ ಮಾಡಿದಿ, ಮನಸ್ಸಿಗೆ ಬಂದಾಗ ಚೇಂಜ್ ಮಾಡ್ಲಕ್ಕ.
ನನ್ನ ಹೊಡೆದ್ನಿ ಆಫ್ಟರ್ ಆಲ್ ಒಬ್ರ ಮನ್ಯಾಗ ಜೀತದ ಆಳ್ನಿ. ನೀ ತಿಂಗಳ ಪೂರ್ತಿ ದುಡಿದ್ರ ನನ್ ಕಾಲನ್ ಚಪ್ಪಲ್ ಬಿ ತಗೊಳಕ್ ಆಗುದಿಲ್ಲ ನಿನಗ.
ಮತ್ತ ಇಬ್ರು ಕೂಡಿ ಜೀವನ ನಡ್ಸೋಣ ಅಂತ ಹೇಳಿದಿ, ಈಗ ನೋಡ್ರ ಮೋಸ ಮಾಡ್ಲಾಕತ್ತಿ.
ಮೋಸ? ಯಾವ ಮೋಸ? ನಿನ್ ಕಡೆ ರೊಕ್ಕ ಇಲ್ಲ, ಅವನ್ ಕಡೆ ರೊಕ್ಕ ಐತೆ. ನೀನು ರೊಕ್ಕ ಮಾಡ, ನಾ ಅಲ್ಲ. ನನ್ಕಿತಿ ತಿಂಡಿ ಹುಡುಗಿ ಬರ್ತಾಳ. ಗುಡ್ ಬಾಯ್.
ನೀ ತಿಂಗಳ ಪೂರ್ತಿ ದುಡಿದ್ರ ನನ್ ಕಾಲನ್ ಚಪ್ಪಲ್ ಬಿ ತಗೊಳಕ್ ಆಗುದಿಲ್ಲ ನಿನಗ.
ಮತ್ತ ಇಬ್ರು ಕೂಡಿ ಜೀವನ ನಡ್ಸುನು ಅಂತ ಹೇಳಿದಿ, ಈಗ ನೋಡ್ರ ಮೋಸ ಮಾಡ್ಲಾಕೈತಿ.
ಮೋಸ? ಯಾವ ಮೋಸ? ನಿನ್ ಕಡೆ ರೊಕ್ಕ ಇಲ್ಲ, ಅವನ್ ಕಡೆ ರೊಕ್ಕ ಐತೆ. ನೀನು ರೊಕ್ಕ ಮಾಡ, ನಾ ಅಲ್ಲ. ನನ್ಕಿತಿ ತಿಂಡಿ ಹುಡುಗಿ ಬರ್ತಾಳ.
ಹಲೋ ಯಾವ
ನಿಮ್ಮ ತಮ್ಮನು ಅಕ್ಸುದಿ ಗುಳಿಗೆ ಮುಗ್ದವೋಪ, ರೊಕ್ಕನ ಕಳ್ಸಿಲ್ಲ.
ನಾಳೆ ಕಳಿಸ್ನೇವು. ಸಾಯ್ಬಾರ್ದ, ನಾ ಸಾಯ್ಬಾರ್ದ, ನಾ ಸಾಯ್ಬಾರ್ದ. ಆಕೆ ಎದಕ್ ಬಿಟ್ಟು ಹೋದ್ಲನು? ರೊಕ್ಕಿನ ಸಂಬಂಧ ಅಲ್ಲ.
ಅಂಜಲಿ, ಒಂದ್ ಚರಿಗೆ ನೀರ್ ತಗೊಂಡ್ ಬಾ.
ತೋರತ್ತೀರ್.
ಏಯ್, ಇದು ವರ್ಷದ ಕನಾಲ ಇದು.
ಹ್ಮ್ ನಾ ಪ್ರೀತಿ ಪ್ರೇಮ ಅನ್ಕೋತ ಇವನ್ ಬೆನ್ನ ಹತ್ತಿ ಇವನ್ ಮದಿವಿ ಆಗಿನಂದ್ರ ನನಗೂ ಇದ ಗತಿ ಬರ್ತೈತಿ, ಇನ್ನೊಬ್ರ ಮನ್ಯಾಗ ಕಸ ಹುಡುಗೋದ. ಚಲೋ ಆತ, ರೊಕ್ಕ ಇದ್ದವನ್ ನೋಡಿ ಮದಿವಿ ಆದ್ನಿ. ಈಗ ನೋಡು ಮಹಾರಾಣಿಗತೆ ಅದನ್ನ.
ಹಲೋ ತಮ್ಮ, ಬಾ ಇಲ್ಲಿ.
ಏನ್ರಿ ಕಾಕಾರ?
ನೀ ಎಲ್ಲಿ ಗೌಡ್ರಲ್ಲಿ ತೆಗೆದಕ್ಕೆ ಹೋಗ್ತೇನೆ ಈಗ?
ಹಾ ರೀ.
ಮತ್ತು ನಿಮ್ಮ ಕಾಕಂದ ನಿಮ್ಮ ಅಪ್ಪಂದು ಜಮೀನ ಭಾಳ ಇತ್ತದ.
ಹಾ ರೀ.
ಮತ್ತು ಅವರು ಕೋರ್ಟ್ಗೆ ಹಾಕಿಸಿಂದ ಅದನ್ನೆಲ್ಲ ಜಗಳದಾಗ ಪಡ ಕೆಡಿಗೆ ಬಿಟ್ಟಾರ ಅವ್ರೀಗ. ಅದು ನಿನಗೆ ಗೊತ್ತೈತಿಲ್ಲೋ?
ಇಲ್ರಿ, ನನಗೆ ಏನು ಗೊತ್ತಿಲ್ರಿ ಅದು.
ನಿನ್ಗೆ ಗೊತ್ತಿಲ್ಲ? ಇಲ್ಲ, ಅದೊಂದು ಹತ್ತು ಎಕರೆ ಜಮೀನು ಐತಿ ಪಡ ಬಿದ್ದದ್ದು.
ಹಾ ರೀ.
ಅದು ಹತ್ತು ಎಕರೆ ಜಮೀನ ಅದನ್ನು ರಿಪೇರಿ ಮಾಡ್ಕೊಂಡು ಸುಧಾರಿಸ್ಕೊಂಡು ನೇರೇ ಹೋಗು. ಅವರು ಮಾಡಿಲ್ಲ ಅದನ್ನು. ಆದ್ರೆ ನೇರೇ ಅದನ್ನು ಹೊಲ ರಿಪೇರಿ ಮಾಡ್ಕೊಂಡು ಕಿಸಿಂದ ನಿನ್ನ ಜೀವನ ನಡೆಸು. ಇನ್ನು ಗೌಡ್ರಲ್ಲಿ ದಗಕ್ಕೆ ಹೋಗೋದು ಬಿಡು, ಅದು ಬರೋಬ್ಬರ ಆಗೋದಿಲ್ಲ. ನೀ ಹೊಲಾರ ನೋಡಿದಿಲ್ಲ?
ಇಲ್ರಿ ಕಾಕಾರ, ನನಗೆ ಏನೂ ಗೊತ್ತಿಲ್ರಿ ಇದ್ರ ಬಗ್ಗೆ ರೀ.
ಇಲ್ಲಿ ಸಿಮ್ಮಿಲ್ ಹಾಕೊಂಡು ಗುಡಿ ಇತ್ಕೈತೆ ಅದು ಹತ್ತು ಎಕರೆ.
ಹಾ ರೀ.
ಅದನ್ನು ತೋರಿಸ್ತನ್ನ, ಅದನ್ನು ರಿಪೇರಿ ಮಾಡ್ಕೊಂಡು ನಿನ್ನ ಜೀವನ ಮಾಡ್ಕೊಂಡು ಹೋಗು.
ಆಯ್ತು ರೀ ಕಾಕಾರ.
ಹ್ಞೂ ಆತಿಲ್ಲ?
ಹಾ ರೀ.
ಹ್ಞೂ.
ಏ ಏನ್ ಮಾ ಏನ್ ಮಾಡತ್ತದಿ? ಮೈ ಮ್ಯಾಗ ಖಬರ್ ಅದ ಐತಿಲ್ಲ, ಗ್ಯಾಸ್ ಮ್ಯಾಗ ಹಾಲು ಇಟ್ಕೆ ನನ್ ಫೋನ್ ನೋಡ್ಕೊತ ನಿಂತಿದಿ.
ಬರೇ ಹಾಲು ಉಕ್ಕಿದ್ಕಾಗಿ ನೀವು ನನ್ ಬಡದ್ರಿ?
ನನ್ಗ ತಿರುಗಿ ಮಾತಾಡ್ತಿ?
ಏನಾತಮ್ಮ, ಯಾಕೆ ಭಯ ಮಾಡತ್ತಿ?
ಮೊದ್ಲ ಈಕಿನ್ ಮದುವೆ ಆಗ್ಬೇಡ ತಂದ್ ಹೇಳಿ ಅಂದಿನಿ, ಈಗ ನನಗ ವಾದ ಹಾಕ್ಲಾತಾಳ.
ಬರೇ ಹಾಲು ಉಕ್ಕಿದ್.
ಅಮ್ಮಗ ವಾದ ಅತ್ತಿ, ಅವ್ರು ಹೇಳಿದಂಗ ಕೇಳ್ಕೊತಿರೋದಿದ್ರೆ ಈ ಮನ್ಯಾಗಿರ, ವಲ್ಲಾದ್ರ ಹೋಗ್ಬಿಡ್ ಮನಿ ಬಿಟ್ಟ.
ಯವ್ ನೀ ಅನ್ಕ ರೆಸ್ಟ್ ತಗೋ, ನನ್ ಜರ ಕೆಲಸ ಐತಿ, ಹೊರಗೆ ಹೋಗಿ ಬರ್ತಾನ.
ಇವ್ಯಾವ ಸಡುವಿಲ್ಲ ಹಾರ್ ನೋಡ್ಯಾವ. ಮಮ್ಮ ನೀ ಅಬ್ಬಬ್ಬ ಏನಿದ ಕಾರ ಚಸ್ಮಾ? ನಾ ಎಲ್ಲಿ ಅಂಜಲಿ ಕೈ ಕೂಡ ನಾ ಬಾರ್ನ್ಯಾಗ ಬರ್ತೀಯತ್ ಮಾಡಿದ್ನ್ಯಾ, ನೀ ನೋಡ್ರ ಕಾರ್ನ್ಯಾಗ ಬರ್ಲಾತಿದಿ.
ಅಲ್ಲೋ, ಈ ವಯಸ್ಸಿನಾಗ ಲವ್ ಫೇಲ್ ಆಗುದು, ಲವ್ ಎಲ್ಲ ಇದ್ದಿದ್ದ. ಹಂಗಂತೇಳಿ ಕಿಶಿಂದ ನಿನ್ನೆ ಮನ್ನಿ ಬಂದ್ ಹುಡುಗಿ ಸಂಬಂಧ ಸಾಯ್ದಾದ್ರ ಒಂಬತ್ತು ತಿಂಗಳ ತನ್ನ ಹೊಟ್ಯಾಗ ಇಟ್ಕೊಂಡ್ ಬೆಳೆಸಿದ ತಂದೆ ತಾಯಿ ಸಂಬಂಧ ಅವ್ರ ಮುಂದ ಬದುಕ್ ತೋರಿಸ್ಬೇಕ. ಹತ್ತು ಕಡೆ ಹೋಗುಣ.
ಸರಿ ಆಯ್ತು, ಕಳಿಸ್ತೇನೆ ತಗೋರಿ. ಕಿರಣ್,
ಹಾಮ.
ನಮ್ ಸಂಬಂಧಿಕೊಳಗ ಮದುವೆ ಐತತ, ಆಕಿನ್ ಕರ್ಕೊಂಡ್ ಹೋಗ್ಬ್ರು.
ನಾ ಒಬ್ಬ ಹೋಗಿ ಬರ್ತೀನಲ್ಲಮ್ಮ ಆ ದರಿದ್ರಕ್ಕೆ.
ನಾ ನಿನಗ ಮೊದ್ಲ ಹೇಳಿನಿ ಆಕಿನ್ ಮದುವೆ ಆಗ್ಬೇಡ ಅಂತ ಹೇಳಿ. ಈಗ ನಮ್ ಸಂಬಂಧಿಕೊಳಗ ಮರ್ಯಾದೆ ತೆಗಿಯೋ ಕೆಲ್ಸ ಮಾಡಕ್ ಹೋಗ್ಬೇಡ, ಆಕಿನ್ ಕರ್ಕೊಂಡ್ ಹೋಗ್ ಬಾ.
ಆಯ್ತು.
ನನ್ನ ಜೀವಕ್ಕಿಂತ ಹೆಚ್ಚ ಇಷ್ಟ ಪಡೋನ್ ಬಿಟ್ಟ ರೊಕ್ಕ ಇದ್ದವನ್ ಮದಿವಿ ಆದಿನ್ಲ್ಯಾ, ನನಗಿದ ಆಗಬೇಕು.
ಅತ್ತಿರಿ ಹೋಗಿ ಬರ್ತೇವ್ರಿ.
ಅಲ್ಲಿ ನನ್ನ ಮರ್ಯಾದೆ ತೆಗಿಯಾಕ ಹೋಗ್ಬೇಡ, ಚಂದಂಗ್ ಹೋಗಿ ಚಂದಂಗ್ ಬರ್ರಿ. ನಮ್ಮ ಅಣ್ಣನ ಮಗಳನ್ನ ಸಸಿ ಮಾಡಿ ತರ್ಬೇಕತ್ತಂದ್ ಹೇಳಿ ಅಂದ್ರ ಇದೊಳೆ ಪೀಡ ಬಂದ್ ಮನಿ ಸೇರ್ತಿ ಯಾರಿಗ್ ಗೊತ್ತ.
ಏ ಅನ್ಎಜುಕೇಟೆಡ್ ಫುಲ್, ಎಲ್ಲಿ ಏನ್ ಮಾಡ್ಬೇಕು ತಿಳಿಯಂಗಿಲ್ಲ ನಿಂಗ. ಇನ್ನೊಂದ್ ಜರ ಆಗಿರ ನನ್ನ ಜೀವನ ಹೋತಿತ್ಲ.
ದುಡ್ಡಿದ್ದವನ ಮದ್ವಿ ಆಗುದ್ರಿಂದ ನಮ್ಮ ಜೀವನದಾಗ ಆರಾಮಾಗಿರ್ತೀವಿ ಅಂತ ತಿಳ್ಕೋದು ನಮ್ಮ ತಪ್ಪು ಕಲ್ಪನೆ. ದುಡ್ಡೇನ ಇವತ್ತಿರ್ತೈತಿ, ನಾಳೆ ಹೋಗ್ತೈತಿ. ಆದ್ರೆ ನಮ್ಮ ಜೀವನಕ್ಕೆ ಒಳ್ಳೆ ಮನಸ್ಸಿರೋ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೋಬೇಕು. ಹಂಗಾಗಿ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.